ನಲ್ಲಿ ರಾತ್ರಿ 7 ಗಂಟೆಗೆ ಬಂದ್ವಿ. 7 ಗಂಟೆಯಿಂದ ಯಾವ್ಯಾವ ರೀತಿ ಅವ್ಯವಸ್ಥೆ ಇದೆ, ದುರ್ವ್ಯವಸ್ಥೆ ಇದೆ, ಮತ್ತೆ ಇದು ಸರ್ಕಾರಿ ಕಟ್ಟಡ ಅನ್ನೋ ಹೆಸರಿಗೆ ಅಷ್ಟೇ, ಇದು ಅನುಕೂಲತೆ ಯಾರಿಗೂ ಇಲ್ಲ. ಮತ್ತೆ ಇದನ್ನ ಮೇಂಟೆನೆನ್ಸ್ ಮಾಡೋರ್ಗೆ ಯಾವ ರೀತಿ ಇದೆ, ಪ್ರಾಬ್ಲಮ್ಸ್ ಏನೇನಿದೆ, ಮತ್ತೆ ಯಾವ್ಯಾವ ರೀತಿ ಕ್ಲೀನ್ನೆಸ್ ಇದೆ, ಮೇಂಟೆನೆನ್ಸ್ ಇದೆ ಎಲ್ಲ ತೋರಿಸ್ತಾ ಹೋಗ್ತಾ ಇರ್ತೀವಿ. ಇವಾಗ ಫಸ್ಟ್ ನಾವು PWD ಇಲಾಖೆಯ ಕುಮಾರ್ ಅವ್ರಿಗೆ ಕಾಲ್ ಮಾಡಿ ಕೇಳೋಣ, ಯಾಕೆ ಈ ರೀತಿ ಇದೆ ಅಂತ ಹೇಳ್ಬಿಟ್ಟು ವ್ಯವಸ್ಥೆ. ಫೋನೇ ತೆಗಿತಾ ಇಲ್ಲ. 8 ಗಂಟೆ ಆಗಿದೆ. 8 ಗಂಟೆಯಿಂದ ಅವ್ರ ಡ್ಯೂಟಿ ಸ್ಟಾರ್ಟ್. ಡ್ಯೂಟಿ ಸ್ಟಾರ್ಟ್ ಆದ್ರೂ ಅವರು ಫೋನ್ ರಿಸೀವ್ ಮಾಡೋ ಥರ ಇಲ್ಲ ಅನ್ಸುತ್ತೆ. ಇರಲಿ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಮೇಲೆ ಮಳಗಿ ಎಲ್ಲ ಯಾವ ರೀತಿ ಇದೆ, ಚಾವಣಿ ಬಿದ್ದೋಗೋ ತರ ಇದೆ. ಇಲ್ಲಿ ಯಾವುದೇ ರೀತಿ ಕರೆಂಟಿನ ವ್ಯವಸ್ಥೆ ಇಲ್ಲ. 5 ದಿನ ಆಯ್ತು, ಇಲ್ಲ 11 ದಿನ ಆಯ್ತು ಅಂತ ಹೇಳ್ತಾ ಇದ್ದಾರೆ ಅಲ್ಲಿರುವಂತ ಮೇಟಿಗಳು. ಮತ್ತೆ ಅವ್ರಿಗೂ ಸಹ 7 ತಿಂಗಳಿಂದ ಪೇಮೆಂಟ್ ಕೊಟ್ಟಿಲ್ಲ. ಏನ್ ಪೇಮೆಂಟು ಕೊಡದೆ ಇರೋಂತ ಕೆಟ್ಟ ದುಸ್ಥಿತಿಗೆ ನಮ್ಮ ಸರ್ಕಾರ ಹೋಗಿದೆ. ಇದು PW ಇಲಾಖೆಗೆ ದುಡ್ಡು ಬರ್ತಾ ಇದೆಯೋ ಇಲ್ಲ ಅಂತ ಹೇಳಿದ್ರೆ, ಇವ್ರ ಕಡೆಯಿಂದ ದುಡ್ಡು ಸರ್ಕಾರಕ್ಕೆ ಸಿಗ್ತಾ ಇದೆಯೋ, ಸರ್ಕಾರದಿಂದ ಇವ್ರಿಗೆ ಸಿಗ್ತಾ ಇದೆಯೋ ಒಂದು ಅರ್ಥ ಆಗ್ತಾ ಇಲ್ಲ. ಮತ್ತೆ ಈ ತರ ಕಟ್ಟಡಗಳೆಲ್ಲ ನಮ್ಮ ತೆರಿಗೆಗಳೆಲ್ಲ ಕಟ್ಟಿಸ್ಬಿಟ್ಟು ವ್ಯವಸ್ಥೆ ಸರಿ ಇಲ್ದಿರ ಇದ್ದಾಗ ಇಲ್ಲಿ ಯಾರು ಬಂದು ಸ್ಟೇ ಆಗ್ತಾರೆ, ಇಲ್ಲಿಂದ ಯಾರಿಗೆ ಅನುಕೂಲತೆ ಆಗುತ್ತೆ ನೋಡ್ರಿ ಸ್ನೇಹಿತರೆ. ಪ್ರತಿಯೊಂದನ್ನು ಅನಾನುಕೂಲತೆ ಇರ್ಲಿ, ಕ್ಲೀನ್ನೆಸ್ ಇಲ್ಲ, ಏನಿಲ್ಲ. ಈ ವ್ಯವಸ್ಥೆ ಈ ರೀತಿ ಇದ್ದಾಗ ಯಾವ ರೀತಿ ಜನ ಇದನ್ನ ಉಪಯೋಗಿಸ್ಕೊಳ್ತಾರೆ ಅಂತ ಹೇಳ್ಬಿಟ್ಟು. ಮತ್ತೆ ಇನ್ನೊಂದೇನಂತ ಹೇಳಿದ್ರೆ, ಇಲ್ಲಿ ರಾತ್ರಿ ನಾವು 3 ಜನ, ಒಂದ್ ನಿಮಿಷ ಇಲ್ಲಿ ನಾವು ಹೇಳ್ತೀನಿ, ನಾನು ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಆಶಾ ವೀರೇಶ್ ಅವರು, ಇವರು ಪುಷ್ಪ ಅವರು ಮಹಿಳಾ ಘಟಕದ ಕಾರ್ಯದರ್ಶಿ ಅವರು, ಇವರು ತರಂಗಿಣಿಯವರು ಮಹಿಳಾ ಘಟಕದ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ. ನಾವು ರಾತ್ರಿ ಬಂದು ಇದೇ ರೂಮಿನಲ್ಲಿ ತಂಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಆದ್ರೆ ಈ ರೂಮಿನ ವ್ಯವಸ್ಥೆ ನೋಡಿ, ಕರೆಂಟ್ ಇಲ್ದಿದ್ದ ವ್ಯವಸ್ಥೆ ನೋಡಿ ಎಲ್ಲರೂ ಭಯಭೀತರಾಗಿ ಹೊರಗಡೆ ಹೋಗೋ ಪರಿಸ್ಥಿತಿ ಇತ್ತು. ಆದ್ರೂ ಪರವಾಗಿಲ್ಲ, ಇವರ ಮೇಟಿಯವ್ರನ್ನ ಕೇಳೋಣ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಈಗ ಬನ್ನಿ, ಈಗ ಕ್ಲಿಯರ್ ಆಗಿ ಯಾವ ರೀತಿ ಇದೆ ಅಂತ ವ್ಯವಸ್ಥೆ ತೋರಿಸ್ತಾ ಹೋಗ್ತಾ ಇರ್ತೀವಿ.
ನೋಡಿ.
ಅವ್ರನ್ನ ಕೇಳೋಣ ಮೇಟಿ. ನೀವು ಮಾತಾಡ್ತಿರೋದು ಮಾತಾಡಿ ಸ್ವಲ್ಪ. ಮೇಲ್ಗಡೆ ತೋರಿಸಿ ಯಾವ ರೀತಿ ಇದೆ ಕಟ್ಟಡ ಅಂತ ಹೇಳಿ. ಕಿಟಕಿಗಳು ಇರುವಂತ ಕೊಠಡಿಗಳು ಡೆಮಾಲಿಷನ್ ಕೊಟ್ಟಿದ್ದಾರೋ ಇಲ್ಲ ಅಂತ ಹೇಳಿದ್ರೆ ಲೈಟ್ ಫುಲ್ ಇದು ಫೀಸ್ ಕಿತ್ತಾಕಿದಾರ ಅನ್ಸುತ್ತಾ ಮೇಡಮ್? ಇಲ್ಲ
ಮಾಡ್ತಾ.
ವ್ಯವಸ್ಥೆ. ಸರ್ಕಾರಪ್ಪ ಸರ್ಕಾರ, ಅವ್ರನ್ನ ಕೇಳೋರಿಲ್ಲ ಹೇಳೋರಿಲ್ಲ. ಬನ್ನಿ, ಕೇಳಿದ್ರೆ ಪಾಪ ಅಮಾಯಕರ ಮೇಲೆ ಮತ್ತೆ ಇವ್ರ ಮೇಲೆ ದೌರ್ಜನ್ಯಗಳು ಅವ್ರದ್ದು. ಅವ್ರಿಗೆ ಯಾಕೆ ಕೊಟ್ರಿ, ಏನಕ್ಕೆ ಕೊಟ್ರಿ, ನಮ್ಮ ವ್ಯವಸ್ಥೆ ಎಲ್ಲ ಬಂಡವಾಳ ಎಲ್ಲ ಈಚೆಗೆ ಹೋಗುತ್ತೆ, ಹೊರಗಡೆ ಹೋಗುತ್ತೆ, ಲೈಫ್ ಮಾಡ್ಬೇಡ್ರಿ ಲೈಫ್ ಮಾಡ್ಬೇಡ್ರಿ ಅಂತ ಹೇಳ್ತಾರೆ. ಇವರೆಲ್ಲ ನೆಟ್ಟಗೆ ಇಟ್ಕೊಂಡಿದ್ರು ಯಾಕೆ ಲೈಫ್ ಮಾಡ್ತಾರೆ? ನೋಡಿಯಪ್ಪ, ಎಷ್ಟು ಸ್ವಚ್ಛತೆ ಇದೆ ಅಂತ ಹೇಳಿದ್ರೆ, ಇಲ್ಲಿ ಎಷ್ಟು ನೀಟಾಗಿ ಇದೆ ಅಂತ ಹೇಳಿದ್ರೆ ಅಷ್ಟು ನೀಟಾಗಿದೆ. ಮತ್ತೆ ಇವ್ರು ಪೇಮೆಂಟ್ ಕೊಟ್ಟಿದ್ರೆ ಯಾಕೆ ನೀಟ್ನೆಸ್ ಮಾಡ್ತಾ ಇರ್ಲಿಲ್ಲ? 7 ತಿಂಗಳಿಂದ ಪೇಮೆಂಟೇ ಕೊಟ್ಟಿಲ್ಲ ಇವ್ರಿಗೆ. ಇದು ಡೆಮೊಲೇಷನ್ ಆದ್ರೂ ಮಾಡಿ ಬಿಸಾಕಿರ್ತಾರೆ ನೋಡ್ಬೇಕು. ಬನ್ನಿ.
ಇದು ಬಿಲ್ಡಿಂಗ್ ಫುಲ್ ಕರೆಂಟ್ ಇಲ್ಲ ಅಂತ ಹೇಳಿ.
ಫುಲ್ ಕರೆಂಟ್ ಇಲ್ಲ ಅದೆಲ್ಲ.
ಟೋಟಲ್ ಬಿಲ್ಡಿಂಗ್ ಕರೆಂಟ್ ಇಲ್ಲ ಅಂತಾನೆ ಹೇಳಿದ್ದು ಅದ್ರಲ್ಲಿ ಹೇಳ್ಬೇಕು.
IB IB.
ಇದು IB, ಇದೆಲ್ಲಾ ಕೊಠಡಿಗಳಲ್ಲೂ ಕೂಡ ಟೋಟಲ್ ಬಿಲ್ಡಿಂಗ್ ಕರೆಂಟ್ ಇಲ್ಲ. ಇದು ಇಲ್ಲಿ ಬಂದು ಅಟ್ಲೀಸ್ಟ್ ಅವ್ರ ಕರೆಂಟ್ ವ್ಯವಸ್ಥೆ ಮಾಡ್ಕೊಟ್ಟು, ಇಲ್ಲಾಂದ್ರೆ ಜನರಿಗೆ ಅನುಕೂಲ ಮಾಡ್ಕೊಡಕ್ ಆಗಲ್ಲ. ಅವ್ರಿಗೆ ಏನ್ ಮಾಡಕ್ಕಿಲ್ಲ. ಅಲ್ಲಿ ಕೀ ಹಾಕಿದ್ದೀರಾ?
ಇಲ್ಲಿ ನೋಡಿ,
ಕೀ ಹಾಕಿಲ್ಲ ಇನ್ನ.
ಜವಾಬ್ದಾರಿ ಹೆಂಗಿದೆ ನೋಡಿ.
ಅದೇ ಅವ್ರೇನ್ ಮಾಡಕ್ಕಾಗತ್ತೆ ಪಾಪ ಅವ್ರಿಗೆ.
ಅಲ್ಲ, ಒಡೆದೋಗಿರೋದೆಲ್ಲ ಎಷ್ಟೊಂದು
ಇದು
ಇಲ್ಲಿ ಈ ಕಡೆ
ಇಲ್ಲಿನ ವ್ಯವಸ್ಥೆ ಇಲ್ಲ, ಇದು ಇಲ್ಲಿನ ವ್ಯವಸ್ಥೆ.
ಈ ಬಿಲ್ಡಿಂಗ್ ಒಂದಿದೆ, ಬರೀ ಇದು VVIP ಗಳಿಗೆ ಅಷ್ಟೇ ಬಿಲ್ಡಿಂಗು, ಅದರಲ್ಲಿ ಮಾತ್ರ ಕರೆಂಟ್ ಇದೆ.
ಅದು
ಅದರಲ್ಲಿ ಎಲ್ಲಾ ತರದ್ದು ಪರವಾಗಿಲ್ಲ, ಒಂದು ವ್ಯವಸ್ಥೆಯನ್ನು ನೀಟಾಗಿ ಇಟ್ಕೊಂಡಿದ್ದಾರೆ. ಬನ್ನಿ, ಅವ್ರನ್ನೇ ಮಾತಾಡ್ತೀನಿ ಅವರು
ಅವರು.
ಅಲ್ಲ, ಅವರು ಪಕ್ಕನಾಗಿಯವರಿಗೆ.
ಇದು ಹೇಳಿ, VIPಗಳು.
ಅದನ್ನೇ ಹೇಳಿದೆ, ಈ ಕಟ್ಟಡ ಒಂಚೂರು ವ್ಯವಸ್ಥೆನಲ್ಲಿ ಇದ್ಕೊಂಡ್ರೆ ಇದು VVIP ನಲ್ಲಿ ಇವ್ರಿಗೆ ಕರೆಂಟಿನ ವ್ಯವಸ್ಥೆ ಎಲ್ಲಾನು ಇರುತ್ತೆ. ಆದ್ರೆ ಅವ್ರು ಹೇಳಿದ್ರಂತೆ ಕ್ಲಿಯರ್ ಆಗಿ, ಬೇಡಿ ಯಾರೇ ಬಂದ್ರು ಕೊಡಬೇಡ್ರಿ, MLA MPಗೆ ಅಷ್ಟೇನೆ ಇಲ್ಲಿ ಅವಕಾಶ ಇದೆ. ಬಿಟ್ರೆ ಜಡ್ಜು ಲಾಯರು ಆ ಥರ ಇರೋರ್ಗಷ್ಟೇನೆ ಇಲ್ಲಿ ಅವಕಾಶ. ಅದು 4 ರೂಮಲ್ಲಿ ಅವ್ರು ಯಾವ ರೀತಿ ವ್ಯವಸ್ಥೆನಲ್ಲಿ ಇರ್ತಾರೋ ಅದೇ ಅಷ್ಟು ಬಿಟ್ರೆ ಇದು ಕಟ್ಟಡ ಅಷ್ಟೇ ಹೆಸರಿಗೆ. ಈ ಕಟ್ಟಡ ಯಾವುದೇ ಯಾರಿಗೂ ಅಷ್ಟೇ ಅನುಕೂಲತೆ ಇಲ್ಲ ಅನ್ನೋದು. ಬಟ್ ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು.
ಅವರು ಹೇಳಿದ್ರಲ್ಲ ಸಂಬಳ ಕೊಟ್ಟಿಲ್ಲ ಅಂತ ಅವರು.
ಒಂದು 7 ತಿಂಗಳು.
ಈಗ PW ಅವ್ರಿಗೆ ಕಾಲ್ ಮಾಡಿದೆ, ಅವ್ರು ರಿಸೀವ್ ಮಾಡ್ತಾ ಇಲ್ಲ.
ಯಾವ ಬಿಡ್ರ ಮೇಡಮ್ ಇದು ಮತ್ತು ನಮ್ದು ಭಾಳ ಕತೆ ಹೇಳಿದ್ರೆ ಮತ್ತು ಅವರು ಹೇಳ್ತಾರೆ ನಮ್ಮ ನಾವು ಇದು ಮಾಡ್ಕೊಂತ
ಅಲ್ಲಣ್ಣ, ಇದು ಮಾಡ್ಕೊಳ್ರಿ, ನೀವು ಮನೆ ಸಂಸಾರನ ನಡೆಸ್ತಾ ಇರ್ತೀರಾ.
ಅಲ್ಲ ಹೇಳ್ತಾವ್ರೆ ನಮಗೆ ಅಲ್ಲಿ ನಮ್ಮ ಸಾಹೇಬ್ರುಗಳಲ್ಲ ಅವನ್ನೆಲ್ಲ ಇದು ಯಾಬಿಡ್ರಿ ಹೇಳಿ ಬಂದರೆಲ್ಲ ಹೇಳ್ತೀರಿ ಹಂಗೆ ಅಂತಂದು ನಮ್ಮ ಮೇಲೆ ಇದು ಮಾಡ್ತಾರೆ ಸುಮ್ಮನೆ.
ನೀವ್ ಹೇಳೋದಲ್ಲ, ನಾವ್ ಕಣ್ಣಲ್ಲೇ ನೋಡ್ತಾ ಇದೀವಲ್ಲ ಇಲ್ಲಿನ
ಹಂಗಂದ್ರೆ ನೀವು ಶೋಷಣೆಗೆ ಹೊರಗಾದ್ರೆ ಹೆಂಗಾಗತ್ತಣ್ಣ?
ಅಲ್ಲ ಅಕ್ಕ
ವಾತಾವರಣ ಹೆಂಗಿದೆ, ಇಲ್ಲಿನ ಪರಿಸ್ಥಿತಿ ಹೆಂಗಿದೆ ಅಂತ.
ಅಲ್ಲ, ಶೋಷಣೆಗೆ ಈಗ ನಮ್ಮ ಮನೆಯಿಂದ ನಾವು ಕೊಡಕ್ಕಾಗತ್ತಾ? ಇಲ್ಲ ಅವ್ರ ಮನೆಯಿಂದ ಕೊಡ್ತಾರೆ. ಇಷ್ಟೆಲ್ಲ ಬೆಳಗ್ಗೆ ರಾತ್ರಿ ಎಲ್ಲ ಕೆಲಸ ಮಾಡ್ತಾ ಇರ್ತೀರಾ, ನಾವು ನೋಡ್ತಾ ಇದೀವಿ. ರಾತ್ರಿ ಎಲ್ಲ ಎಷ್ಟು ಸ್ವಚ್ಛತೆ ಮಾಡುವಂಥದ್ದು ಪ್ರತಿಯೊಂದು ಕೆಲಸ ಮಾಡ್ತೀರಾ. ನಿಮ್ ಜೀವನ ನಿಮ್ ಮನೆ ಯಾವ ರೀತಿ ನಡ್ಸ್ಕೊಂಡು ಹೋಗ್ತೀರಾ ಅಂತ
ನೀವ್ ಹೇಳೋದಲ್ಲ ಅಣ್ಣ, ನಾವೇ ನೋಡ್ತಾ ಇದೀವಲ್ಲ ಇಲ್ಲಿನ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ. ನಾವು ಮೂರ್ ಜನ ಹೆಣ್ಮಕ್ಳು ಬಂದಿದ್ದೀವಿ ಅಂತ ಕರೆಂಟ್ ಇಲ್ಲದೆ ಇರೋ ರೂಮಲ್ಲಿ ಹೋಗಿ ನಾವ್ ಹೆಂಗ್ ಮಲ್ಕೋಬೇಕಾಗಿತ್ತು? ಅಲ್ಲಿರೋ
ಮೊನ್ನೆ ಅವ್ರು ಹೇಳಿದಮ್ಮ.
ಅಲ್ಲ, ಕರೆಂಟ್ ಒಂದ್ ರೆಡಿ ಮಾಡಕ್ ಆಗಿಲ್ಲ ಅಂದ್ರೆ
ಹೇಳಿದ್ರು. ಈಗ ಅಟ್ಲೀಸ್ಟ್ ಬಿಲ್ಡಿಂಗ್ ಇದೆ ಅಂತ ಬಿಟ್ಟು ಸರ್ಕಾರದ ಬಿಲ್ಡಿಂಗ್ ಇದೆ ಅಂತ ಬರ್ತಾರಲ್ಲಣ್ಣ, ಅಟ್ಲೀಸ್ಟ್ ಅವ್ರಿಗೆ ಹೇಳ್ಬೇಕಾಯ್ತು 11 ದಿನ ಅದು ಕರೆಂಟ್ ಇಲ್ಲ ಅಂತ ಹೇಳಿದ್ರೆ ಇದು ಕರೆಂಟಿನ ವ್ಯವಸ್ಥೆ ಮಾಡ್ಕೊಡ್ರಿ ಅಂತ ಹೇಳಿ. ನಿಮ್ಗೇನೆ ಸಂಬಳ ಕೊಡಲ್ಲ, ಸರ್ಕಾರದ ಹತ್ರ ಸಂಬಳಕ್ಕೆ ದುಡ್ಡಿಲ್ಲ ಅಂತ ಹೇಳಿದ್ರೆ ಮತ್ತೆ ಇನ್ನು ಅವ್ರಿಗೆ ಇದೆಲ್ಲ ಯಾವ ರೀತಿ ಇದ್ ಮಾಡ್ತಾರೆ?
ಇದೇನು ಕಾಂಟ್ರಾಕ್ಟ್ ಬೇಸಿಸ್
ನಾವು ಹೊರ ಗುತ್ತಿಗೆ
ಹೊರಗುತ್ತಿದ್ದವ್ರದೆಲ್ಲ ಪರಿಸ್ಥಿತಿ ಹಿಂಗೇನೆ, ಏನೋ ತಗೊಳ್ತಾರೆ, ಕೆಲಸ ಮಾಡಿಸ್ಕೊಳ್ತಾರೆ, ಮತ್ತೆ ಅವ್ರನ್ನ ಸಂಬಳ ಕೊಡ್ತಾರೆ.
ಯಾರು
ಅಂದ್ರೆ ನೀವು ಕಾರ್ಮಿಕ ಇಲಾಖೆಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡಿ ಕೋರ್ಟ್ ಕಚೇರಿ ಅಂತ ತಿರಕ್ಕಾಗಲ್ಲ ಅಲ್ರಣ್ಣ. ಹಾಗಾಗಿ ಈ ತರ ಮಾಡ್ತಾರೆ. ಸಣ್ಣ ಈಗ ಡಿ ಗ್ರೂಪ್ ಅವ್ರದ್ದು ಅವ್ರದ್ದೇ ಇರ್ಲಿಲ್ಲ.
ಮೇಡಮ್, ನಾವು ಹೋದ್ರೆ ಯಾಕೆ ಇದು ಮಾಡ್ತೀರಿ ಅವನ್ನೆಲ್ಲ?
ನೀವು ಭಯ
ನಮಗೆ ಸುಮ್ಮನೆ ನಮ್ಮ ಮೇಲೆ ಹೊಟ್ಟೆ ಮೇಲೆ ಹೊಡೆದಂತ
ಎಂಡು ಮಾಡ್ಲಾ? ಹಾಂ
ಇಲ್ಲ ಬಿಡ್ರಿ, ನಿಮ್ಗೇನ್
ಎಲ್ಲ
ಸರಿ, ಅವರು ಬೇಡ ಅಂತಾರೆ.
ಪ್ರಾಬ್ಲಮ್ ಇಲ್ಲ. ನಾವ್
ಇದಾಗಲ್ಲ.
ಅವರು ವಿಡಿಯೋ ಮಾಡೋದು ಬೇಡ ಅಂತ.
ನೋಡಿದೀವಲ್ಲ, ಈಗ ನಾವು ರಾತ್ರಿಯಿಂದ ನೋಡ್ತಾ ಇದ್ದೀವಿ ಇಲ್ಲಿನ ಪರಿಸ್ಥಿತಿ
ಅವ್ರು ಬೇಡ ಬಿಡ್ರಿ
ಬೇಡ ನಮ್ಗೆ,
ಯಾವ ರೀತಿ ಇದೆ ಅಂತ.
ಹಾಗಾದ್ರೆ ಅವ್ರದ್ದು.
ಯಾಕಂದ್ರೆ ನಮಗೆ ನಾವು ಬಂದರೆ ನಮ್ಮ ಆಮೆ ಕಡೆಗೆ ಮತ್ತೆ ಕೆಲಸಕ್ಕೆ ಹೋಗೋದು ಬಿಟ್ಟು ಹೋಗೋದು ಹೋಗಪ್ಪ ಎಲ್ಲಿರ್ತದೆ ಅವನ್ನೆಲ್ಲ ನೀವು ಮಾಡ್ತೀವಿ.
ಅಂದ್ರೆ ನಿಮ್ ಸಮಸ್ಯೆ ನೀವ್ ಯಾರ ಹತ್ರನೂ ಹೇಳ್ಕೋಬಾರ್ದು.
ಅಲ್ಲ, ನಮ್ಗೆ ಹೇಳಿಕೆ ನಮ್ಗೆ ಹೇಳಿದ್ರೆ ಕಷ್ಟ, ಹೇಳಿದ್ರೆ ಕಷ್ಟ ಮೇಡಮ್ ನಮ್ಗೆ.
ಹೇಳಿದ್ರು ಕಷ್ಟ, ಹೇಳಿಕ್ಕೂನು ಕಷ್ಟ.
ಹಾಂ, ಹೇಳಿದ್ರೆ ಕಷ್ಟ ಐತೆ. ಹೌದ್ರಿ ಮೇಡಮ್, ಹಂಗೈತೆ ನಮ್ದು.
ಪರಿಸ್ಥಿತಿ ಹಂಗೈತೆ ನಮ್ದು.
ಪರಿಸ್ಥಿತಿ ಈ ತರ ಇಟ್ಕೊಂಡಿದ್ದಾಗ ಸಮಾಜದಲ್ಲಿ ಯಾವ ರೀತಿ ಹೊರಗುತ್ತಿಗೆದಾರರು ಬದುಕ್ಬೇಕು,
ಏನೋ ನಾವು
ಅಲ್ಲ, ವಾಶ್ರೂಮ್ಗೆ ಹೋದ್ರೆ ರಾತ್ರಿ ವಾಮಿಟ್ ಬಂದ್ಬಿಟ್ಟೆ ಅನ್ನ ಆ ತರ ಇದ್ರೆ ಯಾರಾದ್ರೂ ವಾಶ್ರೂಮ್ಗೆ ಹೋಗ್ಬೇಕಾಗುತ್ತಾ?
ಜೀವನ ನಡೆಸ್ಬೇಕು
ಎಲ್ಲ ಪರಿಸ್ಥಿತಿ ಹೆಂಗಿದೆ?
ಅಂದ್ರೆ ಅವರು ಇದನ್ನ ಈ ಕಟ್ಟಡದಲ್ಲಿ ಯಾರಿಗೂ ಕೊಡ್ಲೇಬೇಡ್ರಿ ಅಂತ ಹೇಳಿದಾರೆ. ಈ ಕಟ್ಟಡದಲ್ಲಿ ಯಾರಿಗೂ ಕೊಡ್ಬೇಡ್ರಿ, ಇಲ್ಲಿ ಅಷ್ಟೇ VVIPಗಳಿಗೆ ಕೊಡ್ರಿ. VVIPಗಳಂದ್ರೆ ಜಡ್ಜು, MA, MP.
ಈ ಬಿಲ್ಡಿಂಗ್ನಲ್ಲಿ ಅಷ್ಟ Current ಇರೋದು, ಈ ಕಡೆ ಯಾವ ರೂಮ್ನಲ್ಲಿ ಕರೆಂಟ್ ಇಲ್ಲ.
ಅದ್ 11 ದಿನ ಆಯ್ತಂತೆ ಬ್ಲಾಸ್ಟ್ ಆಗಿ, ಅಲ್ಲಿವರೆಗೂ ಯಾವ್ದೇ ರೀತಿ.
ಇಲ್ಲ, ಕರೆಕ್ಟ್ ಇದೆ.
ಆದ್ರೆ ಮತ್ತೆ ಪಾಪ ಇವರು ಮತ್ತೆ ಹೆಣ್ಮಕ್ಳು ಇದೇ ಥರ ಅಂತಂದು ಒಳಗೆ ಆದ್ಮ್ಯಾಗ ಮತ್ತೆ ಎಲ್ಲ ಕ್ಲೀನ್ ಮಾಡಿ ಇದು ಮಾಡಿ.
ಅದೇ ಒಳ್ಳೆ ಕೆಲಸ ಮಾಡಿದಿರಿ ನೀವು, ತುಂಬ ಧನ್ಯ.
ನೀವು ಒಳ್ಳೆ ಕೆಲಸ ಮಾಡಿದೀರಾ, ನಿಮಗೆ ಸಂಬಳ ಸಿಗ್ಬೇಕು, ನಿಮ್ಮ ಜೀವನ ನೀವು ಕಟ್ಕೋಬೇಕು ಅನ್ನೋ ಒಂದು ಪ್ರಯತ್ನ ನಾವು ಮಾಡ್ತಾ ಇದೀವಿ. ಇವರು ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಕೇಳಿದ್ರೆ ಇದ್ ಮಾಡ್ತಾ ಇಲ್ಲ. ನಿಮ್ಗೆ ಸಂಬಳಗಳು ಕೊಟ್ಟಿದ್ರೆ, ನೀವು ಇಷ್ಟೆಲ್ಲ ಕಷ್ಟ ಪಡ್ತಿದ್ರೆ ಇವತ್ತು ದೇಶ ನಿಮ್ಮಂತವ್ರ ಮೇಲೇನೆ ನಿಂತಿದೆ. ಹೊರಗುತ್ತಿಗೆದಾರರಾದ್ರೂ ಏನೇ ಕೆಲಸ ಮಾಡೋಂಥ ಪೌರ ಕಾರ್ಮಿಕರ ಮೇಲೆ ನಿಂತಿರುತ್ತೆ. ಅದನ್ನ ಇವ್ರು ಅರ್ಥ ಮಾಡ್ಕೊಳ್ಳಿದ್ರೆ, ಪೌರ ಕಾರ್ಮಿಕರಿಗೆ ಬೆಲೆ ಇಲ್ದಿರ ಪೌರ ಕಾರ್ಮಿಕರ ಹೊಟ್ಟೆ ಮೇಲೆ ಹೊಡೆದು ಸರ್ಕಾರ ನಡೆಸ್ತಾನೆ ಇದೆ ಅಂತ ಹೇಳಿದ್ರೆ ಯಾವ ರೀತಿ ಇದ್ ಮಾಡ್ತಾರೆ?
ಫಿನಿಶ್
ಇರ್ಲಿ, ಅಂದ್ರೆ ಇವ್ರಿಗೆ ಯಾವುದೇ ರೀತಿ ಹೇಳೋರಿಲ್ಲ ಕೇಳೋರಿಲ್ಲ ಅಣ್ಣ. ನೀವು ಎಲ್ಲಿವರೆಗೂ ಬಾಯಿ ಮುಚ್ಕೊಂಡು ನಮ್ಮ ಹೊಟ್ಟೆ ಮೇಲೆ ಹೊಡಿತಾರೆ, ನಮ್ ಕೆಲಸ ಬಿಟ್ರೆ ಬೇರೆ ಕೆಲಸ ಇಲ್ಲ ಅನ್ನೋ ತರ ಇರೋ ತನಕ ಇದನ್ನ ವ್ಯವಸ್ಥೆ ಬದಲಾಯಿಸಕ್ಕಾಗಲ್ಲ. ಧೈರ್ಯವಾಗಿ ನೀವು ಮಾಡಿರೋ ಕೆಲಸನ ಕೇಳಿ ಸಂಬಳ ಪಡ್ಕೊಳ್ರಿ. ಸಂಬಳ ಪಡ್ಕೊಂಡು ಮತ್ತೆ ವ್ಯವಸ್ಥೆ ಈ ತರ ಇದ್ದಾಗ ಬಂದವರೆಲ್ಲ ನನ್ನನ್ನ ಪ್ರಶ್ನೆ ಮಾಡ್ತಾರೆ, ಬಂದವರೆಲ್ಲ ನನ್ನ ಮೇಲೆ ಜಗಳಕ್ಕೆ ಬರ್ತಾರೆ. ಇಲ್ಲಿ ಕಟ್ಟಡ ಈ ತರ ಇದ್ದ ನೀವು ಬಿಟ್ರೆ ಇನ್ನೊಬ್ರು ಬರ್ತಾರೆ, ಒಪ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ಇಲ್ಲಿರುವಂತ ನಿರುದ್ಯೋಗ ಪರಿಸ್ಥಿತಿ ಆ ತರ ಇದೆ.
ಅದೊಂದು ಏನು ಮೇಡಮ್, ನಮ್ಮದ್ರಲ್ಲಿ ಒಗ್ಗಟ್ಟಿಲ್ಲ ಮೇಡಮ್. ಹಂಗಾಗಿ ಇದು ಮಾಡ್ತಾರೆ. ಈಗ ನಾವು ಒಬ್ಬನ ಧೈರ್ಯ ಮಾತಾಡಬಹುದು, ಇನ್ನೂ ಕೆಲವು ಜನ ಯಾರು ಮಾತಾಡೋಲ್ಲ. ಕೆಲವು ಜನಕ್ಕೆ ಅಲ್ಲಿ ಕ್ವಾರ್ಟರ್ಸ್ ಕೊಟ್ಟಾರ, ಅವರು ಒಂದು ಸ್ವಲ್ಪ ಇದು ಮಾಡ್ತಾರೆ, ಹಂಗಾಗಿ ಒಂದು ಸ್ವಲ್ಪ ಇದಾಗ್ತಾರೆ.
ಅಣ್ಣ, ಈಗ ನಾವೇನಾದ್ರೂ KRS ಪಕ್ಷದವ್ರು ಆಡಳಿತದಲ್ಲಿ ಇದ್ದಿದ್ರೆ ಅವ್ರನ್ನ ಕರ್ಕೊಬಂದ್ ಇದ್ ಮಾಡಿ ವಸೂಲಿ ಮಾಡಿಸಿ ಕೊಡ್ಬೋದಾಗಿತ್ತು.
ಹಂಗೆ
ಈಗ ನಾವು KRS ಪಕ್ಷದಲ್ಲಿ ಆಡಳಿತದಲ್ಲಿ ಇಲ್ಲ ಅಂತ ಹೇಳಿದ್ರು ಕೂಡ ನಾವು ಅದನ್ನ ನಿಮ್ಗೆ ಏನ್ ಸಂಬಳ ಬರುವಂತದನ್ನ ವ್ಯವಸ್ಥೆ ಮಾಡಿಕೊಡ್ಬೋದು. ಯಾಕಂತೇಳಿ ನಮ್ಮ ಪಕ್ಷದವ್ರು ಎಲ್ಲರೂ ಇಲ್ಲೇ ಇರ್ತಾರೆ. ಒಂದ್ ಮಾತು ಹೇಳ್ರಿ, ತಗೊಳ್ರಿ. ಇಲ್ಲ ನೀವು ಇದೇ ತರ ಇದ್ರೆ ಕಷ್ಟ ಆಗತ್ತೆ. ಬೇರೆ ಎಷ್ಟೋ ಇದೆ ಅಣ್ಣ, ನಿಮ್ಮ ಊರುಗಳಲ್ಲೂ ಜಮೀನಲ್ಲಿ ಕೆಲಸ ಮಾಡಿದ್ರು ಜೀವನ ಇರುತ್ತೆ. ಈ ತರ 7-8 ತಿಂಗಳು ಸಂಬಳಗಳಿಲ್ದಿರ ಜೀವನ ನಡ್ಸ್ಕೊಂಡು ಹೋಗ್ತಾ ಇದ್ದ ನಿಮ್ಮ ಹೆಂಡತಿ ಮಕ್ಕಳು ಹೊಟ್ಟೆಗೆ ಏನಾಗ್ತೀರಾ? ಹೊಟ್ಟೆ ಬಟ್ಟೆ ಕಟ್ಟಿ ಜೀವನ ನಡ್ಸಂತದೇನೆ ಇವತ್ತೆಲ್ಲ ನಾಳೆ ಸರ್ಕಾರದ್ದಲ್ಲ, ಏನಾದ್ರೂ ಸಂಬಳ ಸಿಗುತ್ತೆ, ಐಕಾಗತ್ತೆ, ಜೀವನ ಇನ್ನೂ ಚೆನ್ನಾಗಾಗ್ಬೋದು ಅಂತ ಬಿಟ್ಟು ಅಷ್ಟೇ. ಸೊ ನಿಮ್ಮಂಥವ್ರು ಯಾವತ್ತುವರೆಗೂ ಬಾಯ್ ಬಿಡಲ್ಲೋ, ಯಾವತ್ತುವರೆಗೂ ಈ ಶೋಷಣೆಗೆ ಒಳಗಾಗ್ತಾ ಇರುತ್ತೋ ಅಲ್ಲಿವರೆಗೂ ಈ ಸಮಾಜ ಬದಲಾವಣೆ ಆಗಲ್ಲ.
ಆಗ ಅದನ್ನ ಅಲ್ಲ, ನೀವು ಹೇಳೋದು ಕರೆಕ್ಟ್ ಐತೆ ಮೇಡಮ್,
ಫಿನಿಶ್ ಮಾಡಲಾ?
ಮಾಡ್ತೇವೆ.
ಹಾಗಾದಲ್ಲ.
ಸಾಕ.
ಹಾ.